ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ನಮ್ಮ ಪತಿದೇವರ ಬರ್ತಡೇ ರೀ, ಹಾಗಾಗಿ ಲಾಗ್ ಚಾಲೂ ಮಾಡೇನಿ ಮಾರ್ನಿಂಗ್ ಮಾರ್ನಿಂಗ. ನನ್ನ ಮಗನ ಸಾಲಿ ಕಳಿಸಿ ಮನೆ ಕೆಲಸ ಎಲ್ಲ ಮಾಡಿ ಏನೋ ಅದಾವ್ರಿ ಬಾಕಿ ಮನೆ ಕೆಲಸ ಎಲ್ಲ ಮುಗ್ದಿಲ್ರಿ. ಹೋಗ್ಯಾನದು ತೊಳಿಬೇಕ್ರಿ. ಅವ ಅಳ್ಕೊಂತ ಹೋಗ್ಯಾನ್ರಿ. ಯಾಕೋ ಫಸ್ಟ್ ಡೇ ಚಲೋ ಹೋದ್ರಿ ನಕ್ಕೊಂತ, ನೆಕ್ಸ್ಟ್ ಡೇಯಿಂದ ಅಳ್ಕೊಂತ ಹೊಂಟ್ಬಿಟ್ಟಾನ ಬರ್ರಿ. ಹಾಗಾಗಿ ಎತ್ತಿ ಹಾಕಿ ಕಳ್ಸೀವ್ರಿ ವ್ಯಾನ್ಯಾಗ. ಅಳ್ತಾನಂತೆ ಬಿಟ್ಟಿಲ್ರಿ, ಎತ್ತಿ ಎತ್ತಿ ಕಳ್ಸೀವ್ರಿ. ಸಾಯಂಕಾಲ ನಕ್ಕೋತ ಬರ್ತಾನೆ ರೀ, ಮುಂಜಾನೆ ಅಳ್ಕೋತ ಹೋಗ್ತಾನೆ ನೋಡ್ರಿ ಅವಂತೂ. ಬರ್ರಿ, ಬರ್ಡೇ ಬಾಯ್ ಏನು ಮಾಡಾಕತ್ತಾನಂತ ತೋರಿಸ್ತೇನೆ ನಿಮಗೂ.
Happy birthday, Dada.
ನಡಿ.
Dada.
ಸಾಕು ಸಾಕು ತಂಗಿ ಆತ.
Happy birthday, Dada. Welcome.
ನೋಡ್ರಿ, ವಿಶ್ ಮಾಡಕ್ಕೆ ಬಂದಾನು ಮಾರ್ನಿಂಗ್ ಮಾರ್ನಿಂಗ್. ನನ್ನ ಗಂಡ ನೋಡ್ರಿ ಜಲ್ದಿ ಎಬ್ಬಿಸ್ಬೇಡ ಅಂತ ಹೇಳ್ಯಾನು.
Dosa ತಿಂತಾರೆ, ಫೋನ್ ಹಚ್ಕರ ದೋಸೆ ತಿಂತಾನೆ.
ಮಕ್ಕೊಳಂಗಿಲ್ಲಕಿ ಇಷ್ಟೊತ್ತು ನಸಕ್ನಾಗ ಎದ್ದಿದ್ರೆ ಇಷ್ಟೊತ್ತು ಮಕ್ಕೋತಾವ ನೋಡ್ರಿ.
ಫೋನ್ ಹಚ್ಕರ ದೋಸೆ ತಿಂತಾನೆ.
ಬರ್ತ್ಡೇ ಬಾಯ್ ನೋಡ್ರಿ ಪೂಜೆ ಮಾಡಾತಾರು.
ಏನು ಮಾಡ್ತೀವಿ ಎಲ್ಲರೂ, ಏನು ಮಾಡ್ತೀವಿ ಮನ್ಯಾಗ?
ನಮ್ಮ ಮಹೇಶನ್ನ ಕಾಲ್ ಮಾಡ್ಯಾನಂತ ಮಾತಾಡತಾರು. ಯಾರೂ ಬರಾಕತ್ತಿಲ್ಲ ನೋಡ್ರಿ ಅವ್ರ ಬರ್ತಡೇಕ.
ಹೆಂಗೆ ಮಾಡೋಣ?
ಬರ್ರಿ ಬರ್ರಿ ಅಂದ್ರು ಬರಾತಿಲ್ರಿ.
ನೋಡಲ್ಲ, ನನ್ನ ಹೆಂಡತಿ ಲಾಗ್ನಾಗ ಹೆಂಗೆ ವಿಡಿಯೋ ಮಾಡಿ ಹಾಕತ್ತಾಳ ನಿಮ್ಮ ಬಗ್ಗೆ.
ಅಲ್ರಿ, ಇವರ ಕ್ಲೋಸ್ ಇದ್ದವ್ರ ಬರ್ಲಿಕ್ಕೆ ಹೆಂಗ್ರಿ ಮತ್ತೆ ರೀ?
ಕ್ಲೋಸ್ ಇದ್ದಾರ ಬರಾತಿಲ್ಲ ಯಾರು, ಬಾ ಬಾ ಅಂದ್ರೆ ಬರಾತಿಲ್ಲ ಯಾರು ಅಂತ.
ನಿನ್ನೆಯಿಂದ ಫೋನ್ ಹಚ್ಚಿ ಹಚ್ಚಿ ಸಾಕಾತ್ರಿ ನನಗಂತೂ.
ನೋಡಲ್ಲ, ಲಾಗ್ ಮಾಡ್ಕೊಂಡು ನೋಡು.
ಅವರಿಗೆ ಒಬ್ಬರು ಬರಾಕ್ ತಯಾರಿಲ್ರಿ. ನಂದು ಆ ಕೆಲಸ ಐತಿ, ಈ ಕೆಲಸ ಐತಿ. ಮಹೇಶನ್ ಏನು ಹೇಳ್ತಾರೆ ಹೇಳ್ರಿ, ನಮ್ದೆಲ್ಲ ಮುಗೀತಿ ವರ್ಷದ್ದು, ಇನ್ನು ನಿಮಗೆ ಬಿಟ್ಟಿದ್ದು ಮುಂದಿನ ವರ್ಷ ಅನ್ಕೊ ರಾಜಿ ಆಗೋನ್ ಮತ್ತಂತ ಹೇಳ್ಯಾನ ನೋಡ್ರಿ ಮಹೇಶನ್ನ.
ಹ್ಞೂ.
ನಾವು ಕರಿಲ್ರಿ ಎದಕ್ರ ಹೇಳ್ತಾನೆ ರೀ ಅವನಿಗೆ. ಈಗ ನೋಡ್ರಿ ಅವ್ರ ಡಾಡಾಗ ಹೆಲ್ಪ್ ಮಾಡಕ್ಕೆ ಹೋಗ್ಯಾಳು. ಈಗ ಬೇಕು ಹೊಂಟಾಳೀಗ. ಏನು ಹೆಲ್ಪ್ ಮಾಡ್ತಾರೋ ಗೊತ್ತಿಲ್ಲ, ಹೆಲ್ಪ್ ಮಾಡ್ತಾರೋ ಏನು ಪೂಜೆ ಮಾಡ್ಸಕ್ಕೆ ಬಿಡ್ತಾರೋ ಗೊತ್ತಿಲ್ಲ. ನಮ್ಮ ಚಿಕ್ಕೇರಿಯಲ್ಲಿ ನಿಂತಾರ.
ಹ್ಞೂ.
ಬರ್ತಡೇಗೆ ಏನು Surprise ಇಲ್ರಿ, ಇದ ಫಸ್ಟ್ ನೋಡ್ರಿ ಜೋಡಿಯಾಗಿರೋದು.
ಯಾವಾಗೈತದು? ಹ್ಞೂ, ಗೊತ್ತಿಲ್ಲ.
ಅಂದ್ರೆ ಎರಡನೇ ವರ್ಷ ಇದ್ದೀವಿ ರೀ ಜೊತೆಯಾಗಿ.
ಮಾಡೋಣ ತಡಿ, ಒಂದು ನಾವು ವಿಡಿಯೋ ಮಾಡಿದೆಲ್ಲ ಮಾಡೋಣ ಅಂತ.
Surprise ಏನು ಕೊಟ್ಟಿರ್ಕಿಲ್ಲ, ಬರೀ ಕೇಕ್ ಕಟ್ ಮಾಡಿಸಿದ್ವಿ. ಈ ವರ್ಷ ಏನೂ ಇಲ್ರಿ, ಸುಮ್ಮ ಹಂಗೆ ದೇವ್ರಿಗೆ ಹೋಗೋಣ ಅಂತ ಹೇಳೀನಿ ರೀ. ಹಂಗಾಗಿ ದೇವ್ರಿಗೆ ಹೋಗಿ ಅಲ್ಲೇ ಕೇಕ್ ಕಟ್ ಮಾಡ್ಸೋದ್ರ ಕೇಕ್ ಕಟ್ ಮಾಡಿಸಿ ಮನೆಗೆ ಬರ್ತೇನೆ ರೀ.
ಇಲ್ಲ, ಶನಿವಾರ ಇಲ್ಲ, ನಾವು ನಾಳೆ ಏನು ಪ್ಲ್ಯಾನ್ ಯಾರು.
ಮನ್ಯಾಗ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕಂತ ಆಸೆ ಐತ್ರಿ, ಬಟ್ ಅಮ್ಮಾರ ಹೊಲಕ್ಕೆ ಹೋಗ್ಯಾರಿ, ಅಂದ್ರೆ ನಮ್ಮ ಹೊಲಕ್ಕೆ ಹೋಗ್ಯಾರ್ರಿ, ನಮ್ಮ ಮಾವಾರ ಕರೆನೂ ಹೋಗ್ಯಾರ್ರಿ. ಆಮೇಲೆ ಚಿಕ್ಕಿಯರ್ ಪ್ರೆಗ್ನೆಂಟ್ ರೀ. ನಮ್ಮ ಮಹೇಶ್ ಅಣ್ಣ ಬಂದಿದ್ರೆ ಕರ್ಕೊಂಡು ಹೋಕ್ಕಿದ್ನಿ, ಅವನ ಬರಾಕ್ ತಯಾರಿಲ್ಲ. ಹಾಗಾಗಿ ನೋಡೋಣ ಏನೇನು ಆಕೈತಿ ಅಂಥೇಳಿ ತೋರಿಸ್ತೇನೆ ನಿಮಗೂ, ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಆಗಿ ನೋಡಿರಿ. ಸಿಗ್ತೇನೆ ರೀ ಮತ್ತೆಲ್ಲ ಕೆಲಸ ಮುಗಿಸ್ಕೊಂಡು. ನೋಡಿರಿ, ನಿನ್ನೆ ಅರ್ಬಿ ಕೊಡ್ಸೇನಿ ಅವನಿಗೆ.
ಹಾಕೊಳಕ ಹಾಕೊಂಡಿಂದ ತೋರಿಸ್ತೇನೆ ಹೆಂಗೈತಂತ ಕಮೆಂಟ್ ಮಾಡಿರಿ. ಬರ್ತಡೇ ಬಾಯಿಗೆ ಹಸು ಆಗೈತತ್ ನೋಡ್ರಿ, ಹಂಗಾಗಿ ಬಡ ಬಡ ಅವಸರ್ಲೆ ಪೂಜೆ ಮಾಡಿ ಬಂದು ತಿನ್ನಾಕತ್ತಾನ. ಹೊಸ ಅರ್ಬಿ ಕೊಡ್ಸಿದ್ರೆ ಹೊಸ ಅರ್ಬಿ ಹಾಕೊಂಡಿಲ್ಲ ನೋಡ್ರಿ, ಬೇರೆದು ಹಾಕೋ ಅಂದ್ರೆ ಆಮೇಲೆ ಹಾಕೋತಾನತ್ರಿ. ದೋಸೆ ಮಾಡೀವಿ ನಾವು. ಹೇಗಾಗಿದೆ ಟೇಸ್ಟ?
ಚಲೋ ಆಗೈತಿ,
ಅಟ್ಟ
ಮಸ್ತ್ ಆಗೈತಿ. ಮೊದ್ಲು ಹೊಟ್ಟೆ ತಿಂದ ಆಮ್ಯಾಗ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೋಡ್ರಿ.
12 ಗಂಟೆ ಆಗೈತಿ ರೀ, ಮತ್ತು ಹೊಟ್ಟೆ ಸೈಲೆಂಟ್.
12 ಗಂಟೆ ಆಗೇ ಇಲ್ರಿ ಇನ್ನೂ ಟೈಮ್,
ಹ್ಞೂ
11:30 ಆಗೈತೆ ರೀ, 11:27 ಆಗೈತಿ.
ನಿಮ್ಮ ಮನುಷ್ಯರ ಮಗಳು ಹೌದಿಲ್ಲೋ?
ಬರ್ತಡೇ ಪಾರ್ಟಿ ಕೊಡೋಣತನ್ರಿ, ಕೊಡಾಕ ಒಲ್ಲೆ ಅಂತ್ರಿ ಅವ. ಅನಿಸಿಕೆ ಹೇಳಿ ನಿನ್ನ ಅನಿಸಿಕೆ.
ನನ್ನ ಅನಿಸಿಕೆ ಅಂದ್ರೆ ನಂಗೆ ಬರ್ತಡೇ ಅನ್ನೋದು ಇಷ್ಟ ಇಲ್ಲ. ನಂದು ಅದು
ಹಾಂ
ನನ್ನ ಬರ್ತಡೇ ನನಗೆ ಇಷ್ಟ ಇಲ್ಲ.
ಹ್ಞೂ ಒಂದು ಯಾಕೆ ಹುಟ್ಟಿದಿ, ಒಂದು ಯಾಕೆ ಹುಟ್ಟಿದಿ?
ಬಿಡ್ತೀನಿ, ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹೋಟೆಲೆಲ್ಲ ಬರ್ತಡೇ ಮಾಡ್ಕೋತಾರನ?
ಹ್ಞೂ ನಮ್ಮ ಮನ್ಯಾಗ ಹೋಗ್ಬೇಕು ಚೈನೀಸ್ ಅದಾವ ನೋಡ್ರಿ. ಆವ ಆವ ಇವ್ ಇವ್ ಅಂತಾರ್ರಿ ಒಟ್ಟು. ಯಾವ ಭಾಷೆ ಏನ ಬೇಕಾದ್ರೂ ಆವ ಇವ ಆವ ಇವ. ಈಕಿ ಮೊದಲು ಮುಂದೆ ಬರ್ತಾವ ನೋಡ್ರಿ ಈಕಿ. ಅಣ್ಣ ತಂಗಿ ಒಟ್ಟು ಆಕಿನ ಆಡಾಕ ಬಿಡಂಗಿಲ್ರಿ. ಅವ್ರು ಎತ್ತಕೊಂಡ್ ಎತ್ತಕೊಂಡ್ ಒಳಗೆ ಒಳಗೆ ಹಾಕಿ ಕದ ಹಾಕ್ತಾನ್ರಿ ಆಕಿನ. ಈಕಿ ಕೈಯಾಗಿಂದೆಲ್ಲ ಇಸ್ಕೊಂಡ್ ಆಟ ಆಡ್ತಾಳ್ರಿ. ನಮ್ಮ ಮಹೇಶನ ಬಂದ ನೋಡ್ರಿ ಕಡಿಕು. ನಿನ್ನೆಯಿಂದ ಒಂದು ಸಾವನ ಬೇಜಾರು ಮಾಡ್ಯಾರ್ರಿ ನನ್ನ ಗಂಡಗ್ರಿ. ಖರೇನೂ ರೀ, ಪಾಪ ಮುಖ ಸಾಫ್ ಮಾಡಿದ್ದೇನ್ರಿ ನನ್ನ ಗಂಡ. ಈಗ ಮಾರ್ನಿಂಗ್ ಹೇಳೋಣ ಬಂದಾನ್ರಿ, ಕರ್ಕೊಂಡು ಹೊಂಟಾನ್ರಿ. ನಾವು ರೆಡಿ ಆಗೀವಿ, ನಮ್ಮ ಚಿಕ್ಕಿಯರ್ ರೆಡಿ ಆಗತ್ತಾರು, ನಾವು ಹಿಂಗೆ ರೆಡಿ ಆಗೀವಿ ನೋಡ್ರಿ.
ನಮ್ಮ ಅಣ್ಣ ನೋಡಿಲ್ಲ, ನೀರಾಗ ಕುಂತಂಗ ಆಶೀರ್ವಾದ ಮಾಡ.
ಯಾ
ಇಲ್ಲ, ಉದಾಹರಣೆ ಸಾಷ್ಟಾಂಗ ನಮಸ್ಕಾರ, ಇವ್ ಆಶೀರ್ವಾದ ಮಾಡೋದು. ಇವ್ ಚಂದ್ರಪ್ಪ ನಿಂತ ತಪಸ್ಸಿ ಕುಂತ ನೀವು.
ಹ್ಞೂ ಇಲ್ಲಿದ ನೋಡ್ರಿ ಬರ್ತಡೇ ಬಾಯ್. ನಿನ್ನೆ ಡ್ರೆಸ್ ತೊಗೊಂಡ ನೋಡ್ರಿ ಇದನ್ನ. ಗ್ರೀನ್ ಶರ್ಟ್ ರೀ, dark green and cream colour pant ತೊಗೊಂಡನ್ರಿ.
ಬರ್ರಿ ಬರ್ರಿ ಬರ್ರಿ.
ಯಮ್ಮ ಇರ್ತೀಯಾ?
ಹಾ ಫ್ರೆಂಡ್ಸ್, ಟೈಮ್ ಆಗೈತಿ, ಆಮೇಲೆ ಸಿಗ್ತೇವೆ ನಿಮಗೆ.
ಮತ್ತು ಸಿಗ್ತಾನಂತ್ರಿ ನಮ್ಮನ್ನ.
ಹಿಂಗ ಬಾ, ಏನಾಗೋದಿಲ್ಲ.
ಬಾ ಬರ್ರಿ, ನನ್ನ ಗಂಡ ನೋಡಾಕ 4 ದಿನದಿಂದ ಬರಾತಾರಿ.
ಈಗ ನೋಡಿದ್ನಲ್ಲ,
ನಮ್ಮ ಅಜ್ಜಿಯರಿಗೆ ದೇವ ದರ್ಶನನ ಆಗಿದ್ದಿಲ್ಲ ಅಂತ್ರಿ ದೇವ್ರದ, ಇವತ್ತು ದರ್ಶನ ಮಾಡ್ಸ್ಯಾನ್ರಿ
ಅಲ್ಲೇ ನಿಂತ್ಕೊಂಡು ಅಲ್ಲೇ ಹೊಳ್ಳಿ ಅಂತ ಸಿಟ್ಟಿಗೆದ್ದು ಸಿಟ್ಟಿಗೆದ್ದು ಈಗ.
ನೋಡ್ರಿ. ಸಿಟ್ಟು ಗೆದ್ದರಿ ಫಸ್ಟ್ ಹೆಂಡ್ತಿವ್ರ ರೀ, ಸಿಟ್ಟು ಗೆದ್ದ ಬಂದ್ಬಿಟ್ಟಾರ್ರಿ ಅವ್ರ ಗಂಡ ನೋಡ್ಬೇಕಂತೇಳಿ.
ಹೌದು.
ಹೆಂಗೈತಿ ಡ್ರೆಸ್?
ಸೂಪರ್ ಆಗೈತಿ, ಎಲ್ಲ ಮಸ್ತ್ ಆಗೈತಿ. ಬರ್ರಿ.
ಅದ್ವೇಕರ್ ಸಾಲಿಗೆ ಹೋಗಿ ಅವ್ನ ಕರ್ಕೊಂಡು ಹೊಂಟೀವಿ ನೋಡ್ರಿ ಧಾರವಾಡಕ್ಕೆ. ಫುಲ್ ಮಳಿ ಐತ್ರಿ. ಆ್ಯಕ್ಚುಲಿ ದೇವ್ರಿಗೆ ಅಂತೇಳಿ ಕರ್ಕೊಂಡು ಹೊಂಟೀವಿ, ಬಟ್ Surprise ಅವ್ರಿಗಾಗೆ ಕಾದಿತ್ತು. ಆ Surprise ಏನಂತ ನೀವು ಮುಂದೆ ನೋಡಾಕತ್ತೀರಿ ಬರ್ರಿ.
ಮಹೇಶ್ ಅಣ್ಣ ನೋಡ್ರಿ, ಹೋಟೆಲ್ ಅವನ್ ಫೇವ್ರೇಟ್ ಹೋಟೆಲ್ ಅಂತ್ರಿ, ಅದಕ್ಕೆ ಕರ್ಕೊಂಬಂದಾನ ಇಲ್ಲೇ. ಬಂದೀವಿ ನಾವು, ಇಲ್ಲೇ ತಿಂದ್ರ ಹೊಡೆ ತುಂಬತಂತ್ರಿ. ಇವ್ ನೋಡ್ರಿ ಅವ್ರ ಡಾಡಾಗ ತಮ್ಮ ಇಲ್ಲಿ ಶಾಲಿಗೆ ಹೋದ್ರ ಬಿಟ್ಟು ಬಂದ್ರ ಪಾಪ ಅಂತ ಅಳ್ತಾನಂದ್ ಮಾಡಿದ್ರ ಕರ್ಕೊಂಬಂದ್ರ ಎಷ್ಟು ಕಾಡ್ತಾನ ನೋಡ್ರಿ.
ಕೊಡಿಸ್ತೀನಿ. ಮ್ಯಾಗ ಐತಿ ಹೋಟೆಲ್, ದೊಡ್ಡ ಜ್ಯೂಸ್ ಐತಿ ಮ್ಯಾಗ.
ಈಕೆ ನೋಡ್ರಿ ನಗದು ಒಂದಾರ ಈಕೆ. ಫೈನಲಿ ಏನಿಲ್ರಿ, ನನ್ನ ಗಂಡಗ ಹಾಲ್ ಬುಕ್ ಮಾಡಂತ ಹೇಳಿದ್ನಿ, ಇನ್ನ ಬಂದಿರಲಿಲ್ಲ. ಅದಕ್ಕೆ ಜ್ಯೂಸ್ ಬೇಕಂತ ಅದಕ್ಕೆ ಹೋದ. ಅದಕ್ಕೆ ಇಲ್ಲಿ ಅನ್ನ ಬುಕ್ ಮಾಡಿದ್ದ. ಅವ್ರ ಹೋಟೆಲ್ ಇದಾನ ನೋಡ್ರಿ. ಬರ್ತಾನ್ರಿ, ನೋಡೋಣ ಬರ್ರಿ. Surprise ಅನಸ್ತೈತೆ ಹೆಂಗ ಅನಸ್ತೈತೆ ನೋಡೋನು. ಅದ್ವಕ್ಕನ್ ಸಂಬಂಧ ಹೋಗ್ಯಾನ ನೋಡ್ರಿ. ಜ್ಯೂಸ್ ಜ್ಯೂಸ್ ಅಂತ ಇಲ್ಲಿ ಕರ್ಕೊಂಬಂದಾನು. ನೀವು ಜ್ಯೂಸ್ ಕೊಡ್ಸಂಬಂದ ಹೋಗಿ ಅನ್ ನಿಂತಾನು ನೋಡ್ರಿ.
ರೇ ಇಲ್ಲೇ ಎಲ್ಲಿ ಹೋಗ್ತಾರ?
ಹುಚ್ಚ ಬಂದಾವಂತ ಅವ್ರಿಗೆ. Surprise ಆಗಿ ಯಾರು ಬರತ್ತಾರಂದ್ರ ರೀ, ಊರಿಂದ ಬರತ್ತಾರ್ರಿ. ನಮ್ಮ ಬಸ್ಸನ್ ಬರಂಗಿಲ್ಲ ಅಂತ ಬರತ್ತಾನ್ರಿ. ಯಾರ್ಯಾರು ಬರತ್ತಾರ ಹೆಚ್ಚಿನ ಇದಕ್ಕೆ
ಇವ್ Surprise ಕೊಟ್ಟು ಬರ್ತಡೇ ಮಾಡೋದ್ರಾಗ ನನಗಂತೂ ತಲೆನೋವು ಬಂದತ್ರಿ. ಸಂಜೆ ಮುಂದೆ ಇಲ್ಲ ರಾಮಗೌಡ ಹಾಸ್ಪಿಟಲ್ಗೆ ಹೋಗಕನ್ನ ತೋರ್ಸ್ಕೊಂಬರಾಕ.
ಈ ಕಣ್ಣಲ್ಲಿ ಇನ್ನಿ ಏನೇನ್ ನೋಡ್ಬೇಕು?
ನನ್ನ ಕರ್ಕೊಂಡ್ ಹೋಗ್ತೇನೆ ಸಾದತ್ರಿ. ಸೊ ನೋಡೋಣ ಬರ್ರಿ ಅವನ್ ರಿಯಾಕ್ಷನ್ ಹೆಂಗಿರ್ತೈತೆ ಅಂತೇಳಿ.
ತ್ರಿಷಾ ಅಪ್ಪಿನೂ ಬಂದ್ಲು ನೋಡ್ರಿ. ಆಕಿಗೆ ಬಸವಣ್ಣ ಮತ್ತು ಮಹೇಶಣ್ಣ ಹೇಳಿದ್ರಂತ, ಹಂಗಾಗಿ ಅವ್ರ ಪಪ್ಪಾರ್ ಕರ್ಕೊಂಡು ಆಕಿನೂ ಬಂದಿದ್ಲು ನೋಡ್ರಿ. ಎಲ್ಲರೂ ಬಂದ್ರು, ಕರ್ಕೊಂಡು ಹೊಂಟೇನಿ ಈಗ ಒಳಗೆ ಅವರಿಗೆ ಕಣ್ಣು ಮುಚ್ಚಿ. ಇದೊಂದು ನಂದು ಆಸೆ ಆಗಿತ್ತು ರೀ. ಯಾಕಂದ್ರೆ ಎಲ್ಲಾರ್ದು ನೋಡ್ತಿದ್ವಿ ಹಾಲ್ನ್ಯಾಗ ಮಾಡೋದು. ನನಗೂ ನನ್ನ ಗಂಡಗೆ ಹಾಲ್ನ್ಯಾಗ ಮಾಡಿದ್ರೆ ಚಂದ ಅನಿಸ್ತೈತಿ ಅಂಥೇಳಿ ಅಂದ್ಕೊಂಡು ಮಹೇಶಣ್ಣಾಗ ಒಂದು ತಿಂಗಳಿಂದ ಅಡ್ವಾನ್ಸ ಹೇಳಿದ್ದೆ. ಹಾಗಾಗಿ ಅವ ಬುಕ್ ಮಾಡಿದ. ನಮ್ಮ ಮನೆಯವ್ರು ಫಸ್ಟ್ ಕೇಳಿದ ಏನಂದ್ರೆ, ಇಷ್ಟೆಲ್ಲ ಯಾಕೆ ಮಾಡಕ್ಕೆ ಹೋಗಿದ್ದಿ ಅಂಥೇಳಿ ಕೇಳಿದ್ರು ನೋಡ್ರಿ. ಏನಿಲ್ಲರಿ, ಆಸೆ ಇತ್ತಲ್ರಿ, ಹಾಗಾಗಿ ಮಾಡ್ಬೇಕು ಅನ್ಕೊಂಡಿದ್ದನ್ನು ಮಾಡಿದೀವಿ ನೋಡ್ರಿ. ಡೆಕೋರೇಷನ್ ಅದು ಮಸ್ತ್ ಮಾಡಿದ್ರಿ. ಆ್ಯಕ್ಚುಲಿ ನನಗೂ ಇದ್ರದ್ದು ಪ್ಲ್ಯಾನಿಂಗ್ ಇರಲಿಲ್ಲ ರೀ. ಇನ್ಸ್ಟಾ ಒಳಗೆ ನೋಡ್ಬೇಕಾದ್ರೆ ಅದು ಬಂದಿತ್ತು ರೀ ಹಾಲ್ ಬಗ್ಗೆ. ಅನ್ನಾಗ ಕಳಿಸಿದ್ದೆ ಮಹೇಶನ್ನಾಗ. ಇಷ್ಟೆಲ್ಲ ಸಕ್ಸಸ್ಫುಲಿ ಆಗಿದ್ದು ಮೇನ್ ರೀಸನ್ ಮಹೇಶನ ನೋಡ್ರಿ. ಯಾಕಂದ್ರೆ ಎಲ್ಲ ನನ್ನ ಪ್ಲ್ಯಾನಿಂಗ್ಸ್ ಎಲ್ಲ ಅವನಿಗೆ ಹೇಳಿದ್ದೆ ನಾನು.
ಗಂಡ ಅವನ್ ಬರ್ತಡೇಕ್ ನನಗ್ ಗಿಫ್ಟ್ ಕೊಟ್ಟಾನ ನೋಡ್ರಿ. ಎಲ್ಲಾರ ನೋಡಿರೇನ್ರಿ?
ಚಾನ್ಸೇ ಇಲ್ಲ.
ಅವನ್ ಬರ್ತಡೇಕ್ ನಾ ಕೊಡ್ಬೇಕ್ರಿ, ಅವ್ನ್ ಬರ್ತಡೇಕ್ ನನಗ ಅವ್ನ್ ಕೊಟ್ಟಾನ ನೋಡ್ರಿ ಇದನ್ನ ಬೆಳ್ಳಿ ಚೈನ್. ಅವ್ನ್ ಬರ್ತಡೇಕಂತ್ರಿ.
ನೆಕ್ಸ್ಟ್ ಬಂದ್ರು ನೋಡ್ರಿ ನಮ್ಮ ಅಣ್ಣಾರಿಬ್ರು, ಚಂದ್ರು ಅಣ್ಣ ಮತ್ತು ಬುಡ್ಡೇನ್ ಸಾಬ್ ಅಣ್ಣ ಬಂದ್ರು ಇಬ್ರು. ಚಂದ್ರು ಅಣ್ಣ ನೈಟ್ ಫುಲ್ ಜಗಳ ಮಾಡ್ಯಾನ್ರಿ. ಅವನ ಜೊತೆ ಜಗಳ ಮಾಡಿದ್ದೀನಿ ರೀ ನಾನು. ವೈನಿ ಬಿಟ್ಟು ಯಾರೂ ಕೇಕ್ ಕಟ್ ಮಾಡ್ಸೋಂಗಿಲ್ಲ ಅಂತ ಹೇಳಿ, ನಾನು ಬರಂಗಿಲ್ಲ, ನೀನ ಬಾ ಫಂಕ್ಷನ್ ಐತಂತ ಅವ್ರು ಪ್ಲ್ಯಾನ್ ಹಾಕ್ಕೊಂಡು ಇವ್ರು ಬರ್ತಡೇ ಮಾಡ್ಬೇಕಂತ ಅವ್ರು ಅನ್ಕೊಂಡಿದ್ರಿ. ಬಟ್ ಅವ್ರಿಗೆ ಹೋಗಕ್ಕೆ ಮನ್ಸು ಇರ್ಲಿಲ್ಲ ರೀ. ಹಾಗಾಗಿ ನನಗೆ ಗೊತ್ತಿತ್ತು ರೀ, ಬಟ್ ಇವ್ರು ಬರ್ಡೇ ಸಂಬಂಧ ಏನೋ ಮಾಡಾತಾರ ಪ್ಲ್ಯಾನಿಂಗ್ ಅಂತೇಳಿ ಅನ್ಕೊಂಡಿದ್ದೀನಿ ರೀ. ಬರಂಗಿಲ್ಲ ಬರಂಗಿಲ್ಲ ಅಂಥೇಳಿ ಬಂದಾರಲ್ರಿ ಅವರು ಫುಲ್ Surprise ಆಗ್ಯಾರ. ಒಬ್ಬರು ಹೇಳಿಲ್ಲ ನನಗೆ, ನೀವು ಇಷ್ಟು ಮೋಸ ಮಾಡಿದ್ರಲ್ಲ, ಬೇಜಾರು ಮಾಡ್ಕೊಂಡಿದ್ರಿ ಅವ್ರು. ಹಾಗಾಗಿ ಅವ್ರು ಬಂದಿದ್ದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಟಾರಿ. ನನ್ನ ಗಂಡಗೆ ಒಳಗೆ ಹೋಗಿ ನಿಂದ್ರಂದ್ರೆ ಅವ್ನು ಹೋಗಿ ಕೇಕ್ ತಿನ್ನಾಕತ್ಬಿಟ್ಟಾನ್ರಿ ಕಟ್ ಮಾಡ್ಲಾರ್ದನ.
ಎಲ್ಲರೂ ಬಿದ್ದು ಬಿದ್ದು ನಗಾಕತ್ತಿದ್ದೇವೆ ನೋಡ್ರಿ ಅದ್ರ ಸಂಬಂಧ. ಮತ್ತು ನಮ್ಮ ಬಸನನ ಬಗ್ಗೆ ಹೇಳ್ಬೇಕಂದ್ರೆ ರೀ, ಬರ್ತಡೇ 2 ದಿನ ಮುಂದೈತಂದ್ರೆ ಹೋಗ್ಯಾನ್ರಿ ಅವ ಊರಿಗೆ. ಏನಂತ ಹೇಳ್ಯಾನಂದ್ರೆ, ನಿಮಗೆ ಬ್ಯಾಸ್ರಾಗಿ ನಾನು ನನ್ನ ಜೊತೆ ಮಾತಾಡ್ಬೇಡ್ರಿ ಅಂಥೇಳಿ ಹೋಗ್ಯಾನ್ರಿ. ಹೋಗಿಂದ ಬರ್ತಡೇಗೆ ಬರುವಾಗ ರೀ, ಹಿಂದಿನ ದಿನ ವಿಶ್ ಮಾಡ್ಯಾನ್ರಿ. ನೈಟ ವಿಶ್ ಮಾಡಿ ನನಗೆ ಕಾಲ್ ಮಾಡಬೇಡ್ರಿ ಅಂಥೇಳಿ ಫೋನ್ ಇಲ್ಲಿಗೆ ಬರುತ್ತನಾನು ಏರೋಪ್ಲೇನ್ ಮೋಡ್ ಹಾಕೊಂಬಂದಾನ್ರಿ. ಆಮೇಲೆ ನಮ್ಮ ಅಕ್ಕಾಗ ಹೇಳಿದ್ದೆ, ಆಕಿ ಬಂದಾಳ ನೋಡ್ರಿ.
ಈಕಿ ಹೇಳಾರ ಬಂದ ನೋಡ್ರಿ.
ಹೇಳಿದ್ದಿಲ್ಲ ಅಂದ್ರೆ ಹೆಂಗೆ ರೀ, ಮೆಸೇಜ್ ಹಾಕಿದ್ದೀನಿ ರೀ ನಾ. ಇನ್ನು ಯಾರ ಜೊತೆನ ಫೋನ್ಯಾಗ ಮಾತಾಡಿದ್ರೆ ಗೊತ್ತಾಗ್ತೈತಿ ಇವ್ರಿಗೆ ಅಂಥೇಳಿ ಮನೆಯವ್ರಿಗೆ ಬಿಟ್ಟು ಕೊಟ್ಟಿಲ್ಲ ರೀ. ನಮ್ಮ ಅಮ್ಮಾರಿಗೆ ಮಾರ್ನಿಂಗ್ ಹೇಳೀನಿ ರೀ ಅವತ್ತು ಬರ್ಡೇ ದಿನ ಅವರಿಗೆ. ಆಕೆಗೆ ಮೆಸೇಜ್ ಹಾಕಿದ್ದೀನಿ ರೀ ಬಾ ಅಂತೇಳಿ, ಇಲ್ಲ ಆರಾಮಿಲ್ಲ ಬರಂಗಿಲ್ಲ ಅಂತ ಹೇಳಿದಾಳೆ ರೀ. ನಮ್ಮ ಬಸನ್ ನೋಡ್ರಿ, ಫಸ್ಟ್ ನನ್ನ ಮಗಳನ್ನ ಎತ್ಕೊಂಡು ನಾನು.
ನಮ್ಮ ಅಣ್ಣ ಮುಂಜಾನೆ ಕಾಲ್ ಮಾಡ್ಯಾನ್ರಿ ಬರಂಗಿಲ್ಲ ಅಂತೇಳಿ. ಈಗ ನೋಡ್ರಿ ನನಗ್ ಗೊತ್ತಿತ್ತಾಳಪ್ಪ.
ಆಮೇಲೆ ಕೇಕ್ ಕಟ್ ಮಾಡಿ ಹೋಗ್ರಿ ನೀವು ಅಂಥೇಳಿ ಕಳ್ಸಿದ್ರಿ. ಯಾರೂ ಬರಾಕತ್ತೇ ಇಲ್ರಿ ಒಟ್ಟು. ಹಂಗೆ ಹಂಗೆ ಮಾಡಿ ನನ್ನ ಗಂಡನ ಅಟ್ಟ ಕಳ್ಸ್ಯಾರ್ರಿ. ಎಲ್ಲ Surprise ನೀನ ಮಾಡಿ ನೀನ ಹೋಗಂತೇಳಿ ನಮ್ಮ ಮಹೇಶನ್ನ ಕಳ್ಸ್ಯಾನ ನೋಡ್ರಿ ನನ್ನ. ನಾ ಮಹೇಶಣ್ಣ ಇದ್ದಿರಲಿಲ್ಲ ಅಂದ್ರೆ ಈ Surprise ನನಗೂ ಕೊಡೋಕೆ ಆಕ್ಕಿರ್ಲಿಲ್ಲ ಅಂತ ಅನ್ಸತ್ತೆ ರೀ. ಯಾಕಂದ್ರೆ ನನಗೂ ಹಂಗೆ ಪರಿಚಯ ಯಾರಿಲ್ಲ ರೀ ಇಲ್ಲಿ. ಈಗ ಅಂತೂ ನಾವು ಒಂದು ಫ್ಯಾಮಿಲಿ ಟೈಪ್ ಆಗಿಬಿಟ್ಟೆವು ನೋಡ್ರಿ ಎಲ್ಲರೂ. ಅಷ್ಟಂದ್ರೆ ಅಷ್ಟು ಕ್ಲೋಸ್ ಅದೇವು ನೋಡ್ರಿ. ಅದು ಮಳ್ಯಾಗ ಒಂದಿಟ್ಟು ತೋದ್ಬಿಟ್ಟೈತ್ರಿ ಸ್ಪಾರ್ಕ್, ಹಾಗಾಗಿ ಒಂದು ಸ್ವಲ್ಪ ಹತ್ತತ್ತು ಹೋಗ್ಲಿ ಬಿಡು ಅಂಥೇಳಿ ಅಷ್ಟು ತೆಗೆದು ಕಟ್ ಮಾಡತ್ತಾರಿ ನಮ್ಮ ಮನೆಯವ್ರ ಕೇಕ. ಅವ್ರಿಗೆ ಹೆಂಗೆ ಅನ್ಸೈತೆ ಏನೋ ಗೊತ್ತಿಲ್ಲ ರೀ, ನನಗಂತೂ ನನ್ನ ಡ್ರೀಮ್ ಅಂತಲೇ ಹೇಳ್ಬೋದು ನೋಡ್ರಿ. Surprise ಕೊಟ್ಟು ಕೇಕ್ ಕಟ್ ಮಾಡಿಸ್ಬೇಕಂತೇಳಿ ಹಾಲ್ನ್ಯಾಗ. ಹಾಗಾಗಿ ನನ್ನ ಡ್ರೀಮ್ ಕಂಪ್ಲೀಟ್ ಆತಂತ ಹೇಳ್ಬೋದು. ಆದ್ರೆ ಅದ್ರ ಬಗ್ಗೆ ನನ್ನ ಗಂಡಗೆ ಕೇಳಾಕತ್ತೀನಿ ರೀ, ಇನ್ನೂ ಹೇಳಾಕತ್ತಿಲ್ಲ ರೀ. ಈಗ ಅವ್ರು ಹೊರಗೆ ಹೋಗ್ಯಾರ, ಬಂದಿಂದ ಲಾಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅವ್ರಿಗೆ ಹೆಂಗೆ ಅನ್ನಿಸ್ತು ಅಂಥೇಳಿ. ಯಾಕಂದ್ರೆ ಅವ್ರಿಗೆ ಟೈಮ್ ಸಿಕ್ಕಿಲ್ಲ, ಬರೀ ಅಡ್ಡಾಡೋದಾಗೈತಿ. ನಮ್ಮ ಚಂದ್ರಣ್ಣನ ಬಗ್ಗೆ ಹೇಳ್ಬೇಕಂದ್ರೆ ದುಶ್ಮನ್ ವೈನಿ ದುಶ್ಮನ್ ವೈನಿ ಅಂತನ ಕಾಡಿಸ್ತಿರ್ತಾನೆ ನೋಡ್ರಿ. ಮತ್ತು ನನಗೆ ಇವ್ರನ್ನೆಲ್ಲ ನೋಡಿದಾಗ ಅನ್ಸೋದು ಏನಂದ್ರೆ ರೀ, ನಮ್ಮ ಗ್ಯಾಂಗ್ ಇದು ಏನೈತಲ್ರಿ, ನಾವೆಲ್ಲರೂ ಸೇರಿದಾಗ ನಗುವಿಗೆ ಕೊರತೆ ಅನ್ನೋದೇ ಇರಂಗಿಲ್ಲ ನೋಡ್ರಿ. ಪ್ರತಿಯೊಬ್ಬರು ಎವ್ರಿ ಮಿನಿಟ್ ಎವ್ರಿ ಸೆಕೆಂಡೂ ಎಂಜಾಯ್ಮೆಂಟ್ ಮಾಡ್ತೀವಿ. ಒಂಥರ ದೇವ್ರ ಹೇಳಿ ಮಾಡಿಸಿದಂಗೆ ಆಗ್ಬಿಟ್ಟೈತೆ ನೋಡ್ರಿ ನಮ್ದು ಇದು ಗ್ಯಾಂಗ. ಕೇಕ್ ಅದು ಕಟ್ ಮಾಡಿಸಿ ಕೇಕ್ ತಿನ್ನಿಸಿ ಫೋಟೋ ಹೊಡ್ಸ್ಕೊಂಬಂದು ನೋಡ್ರಿ ಎಲ್ಲರೂ. ಆಮೇಲೆ ಕೇಕ್ ಕಟ್ ಮಾಡಿಸಿ ಫೋಟೋ ಹೊಡ್ಸ್ಕೊಂಬಂದ್ರೆ ಇವ್ರು ನೋಡ್ರಿ ಬಂದಾರ, ಉಡಾಳ್ ಮಾಡಾಕತ್ಬಿಟ್ಟಾರೆ ಜ್ಯೂಸ್ ಜ್ಯೂಸ್ ಅಂತೇಳಿ.
ಈ ಗಿಫ್ಟ್ ಭಾಳ ಸ್ಪೆಷಲ್ ನೋಡ್ರಿ, ಯಾಕಂದ್ರೆ ನನ್ನ ಮಗಳ ಬರ್ತಡೇದಾಗ ನಮ್ಮ ಮಾವಾರ್ದು ಫೋಟೋ ಹಾಕಿದ್ರು ಬ್ಯಾನರ್ ಮಾಡಿಸಿ. ಬಟ್ ಏನು ವಿಷಯ ಅಂದ್ರೆ ರೀ, ನನ್ನ ಗಂಡನ ಜೊತೆ ನಮ್ಮ ಮಾವಾರ್ದು ಒಂದು ಫೋಟೋ ಇದ್ದಿರ್ಕಿಲ್ರಿ. ಹಾಗಾಗಿ ನಾನು ಬರ್ತಡೇ ಒಂದು ತಿಂಗ್ಳು ಐತಂದ್ರೆ ಮುಂಚೆನ ಫೋಟೋ ಎಡಿಟ್ ಮಾಡಿ ನನ್ನ ಫೋನ್ ಒಳಗೆ ಎಲ್ಲರೂ ನೋಡ್ತಾರೆ, ಇನ್ನು ನನ್ನ ಗಂಡಗೆ ಹೇಳ್ತಾರಲ್ಲ ಅಂಥೇಳಿ ಹೈಡ್ ಮಾಡಿ ಇಟ್ಕೊಂಡಿದ್ದೆ ರೀ. ಇಟ್ಕೊಂಡು ಬರ್ಡೇ 2 ದಿನ ಐತಂದ್ರೆ ಮಹೇಶ್ ಅಣ್ಣಾಗ ಬಿಟ್ಟು ಮಾಡ್ಸಾಕ ಕೊಟ್ಟಿದ್ದೆ ರೀ. ಅವ್ರು ಒಂದು ಕ್ಷಣ ಭಾವುಕರಾದ್ರಿ, ಏನು ಹೇಳಿಲ್ರಿ. ಒಂದು ಕ್ಷಣ ಕಣ್ಣೊಳಗೆ ನೀರು ಬಂತು, ಅದು ನನಗೆ ಅರ್ಥ ಆಯ್ತು. ಯಾಕಂದ್ರೆ ಒಂದು ಫೋಟೋ ಇದ್ದಿರ್ಕಿಲ್ರಿ ಅವ್ರದ್ದು. ಹಂಗಾಗಿ ಖುಷಿ ಆಯ್ತು ಅನ್ಕೊಂಡಿನಿ ಈ ಗಿಫ್ಟ್ ಕೊಟ್ಟಿದ್ದಕ್ಕೆ. ಆಮೇಲೆ ಅವ್ರಿಗೆ ಹೇಳಿದೆ, ಮ್ಯಾಗಿಂದನ ಮಾವಾರ್ ನಿನಗೆ ವಿಶ್ ಮಾಡ್ಯಾರಂತ, ಅವ್ರ ಕಡೆಯಿಂದ ನಾ ಈ ಗಿಫ್ಟ್ ಕೊಟ್ಟೀನಿ ಅಂತ ಹೇಳಿ ನಾ ಬಂದೆ ನೋಡ್ರಿ. ಇತ್ತಾಗ ನಮ್ಮ ಚಿಕ್ಕಿಯರು ನೋಡಾಕತ್ತಾರ, ಅವ್ರಿಗೆ ಹೇಳಾತಿದ್ದೆ, ನೀವೇನಾರ ಅವನ ಕಡೆ ಬಿಟ್ಟು ಕೊಡ್ತೀರಿ ಅಂಥೇಳಿ ನಿಮಗೂ ಹೇಳಿರ್ಕಿಲ್ಲ, ಫೋಟೋ ಹೈಡ್ ಮಾಡಿಟ್ಟಿದ್ದೆ ಅಂತ ಹೇಳಾಕತ್ತಿದ್ದೀನಿ ರೀ. ನೆಕ್ಸ್ಟ್ ಚಂದ್ರು ಅನ್ನಾರು ಅವ್ರು ತಂದಿದ್ದ ಫ್ರೇಮ್ ಓಪನ್ ಮಾಡಿಸಿ ಫೋಟೋ ಹೊಡೆಸ್ಕೊಳಕತ್ತಾರ ನೋಡ್ರಿ. ಮತ್ತು ಅವ್ರು ನೆಕ್ಸ್ಟ್ ಬಸವಣ್ಣ ಮತ್ತು ಮಹೇಶಣ್ಣ ಫ್ರೇಮ್ ಕೊಟ್ಟು ಫೋಟೋ ಹೊಡೆಸ್ಕೊಳಕತ್ತಾರ ನೋಡ್ರಿ. ಆಮೇಲೆ ಏನು ಸ್ಪೆಷಲ್ ಅಂದ್ರೆ ರೀ, ನಮ್ಮ ಹನುಮಪ್ಪನ ವಾರದ ದಿನನ ನಮ್ಮ ಮನೆಯವ್ರು ಹುಟ್ಟ್ಯಾರ. ಆಮೇಲೆ ಶನಿವಾರ ಬರ್ಡೇ ಬಂದಿತ್ತಲ್ರಿ, ಹಾಗಾಗಿ ಭಾಳ ಖುಷಿ ಐತೆ. ಆ್ಯಕ್ಚುಲಿ ಅವರಿಗೆ ಹನುಮಪ್ಪಗೆ ಹೋಗೋಣ ಅಂತ ಹೇಳಿ ಕರ್ಕೊಂಬಂದೀವ್ರಿ. ಆದ್ರೆ ಅಲ್ಲಿ ಟೈಮಿಂಗ್ 2 ಗಂಟೆಗೆ ಹೇಳಿದ ಸಂಬಂಧ ಫಸ್ಟ್ ಇಲ್ಲೇ ಹೋದ್ರೆ ಆಯ್ತು ಅಂಥೇಳಿ ಹಾಲಿಗೆ ಬಂದೀವಿ ನೋಡ್ರಿ. ಡೈರೆಕ್ಟ್ ಬರ್ಡೇ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಅದು ಹೋದೆವು ನೋಡ್ರಿ. ನನ್ನ ಮಗಳಂತೂ ಒಂದು ಕ್ಷಣ ನೋಡಾಕತ್ ಬಿಟ್ಟ ನೋಡ್ರಿ ಶಾಕಾಗಿ. ಆಮೇಲೆ ಅವ್ರ ಮಾಮನ ನೋಡ್ತಿರ್ತಾಳ್ರಿ, ಅವನಿಗಂತೂ ಜಗ್ ರೂಢಿ ಆಗ್ಯಾಳ್ರಿ. ನಾ ಅಂತೂ ಅವನಿಗೆ ಕರಿಯಪ್ಪ ಕರಿಯಪ್ಪ ಅಂತ ನಾ ಕರಿತೇನೆ ರೀ, ಬೈತಿರ್ತಾನೆ ರೀ ಅವ.
ಬಿಳಿಯಪ್ಪ.
ಮತ್ತು
ಹೌದು.
ಕರಿ ಮಾಮ ಅಂತವ ಕಾಲ್ ತೆಗಿಲೆ.
ಕರೆನಾ? ಆಹಾ, ಅಕ್ಕಳ.
ಇವ್ನ್ ಡ್ಯಾನ್ಸ್ ನೋಡಿ ಅವಲಿವನ.
ಹುಡುಗಿಯರು ಸಾಲಾಗಿ ನಿಂತ್ರು ಸಾವುಕರತಿ ನನ್ನ.
ನನ್ನ ಹುಡುಗಿ ಸಿಂಪಲ್ಲ, ಗಲ್ಲದ ಮ್ಯಾಲ ಡಿಂಪಲ್ಲ, ನಾಗಂದ ತಾರಿ ಸಿಗ್ನಲ್ಲ. ಓ ರಾಣಿ ನನ್ನ ಮಹಾರಾಣಿ, ಆಗಬೇಕ ನೀ ನನ್ನ ಅರಗಿನಿ.
ಏನ್ ಸತ್ಯ ಆಗ್ಬೇಕ?
ಹಳ್ಳಿ ಹುಡುಗ ನಾನು, ಜಗದಾಗ ಕೇಳ ಚಿನ್ನ, ನಿನ್ನ ಮ್ಯಾಲ ಕೆಳ ಗೆಳತಿ ನಾನು ಮನಸ ಮಾಡೇನ.
ಮನಸ್ಸು ಆಟ ಯಾಕೆ ಮಾಡಿ?
ಅರವನ ಬಂಗಾರ ಜಿಂಕಿ, ನೀಯದಿಯ
ಇವ್ರ ಮಕ್ಳು ಅದಾವಂತ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ರಿ ಇವ್ರ. ನೋಡ್ರಿ, ತಮ್ಮ ಅನ್ನತ್ತ ಮಕ್ಕಳನ್ನ ಮಾಡ್ತಾರ ಇವ್ರ. ಹೌದು, ಹೌದು, ಹೌದು. ಅವ್ರು ನಗ್ತಾರ ನಗ್ತಾರ ನಗ್ತಾರ.
ಟಿಕ್ ಟಾಕ್ ಲವ್, ಟಿಕ್ ಟಾಕ್ love ನಮ್ದು ಕರೇನು.
ಇನ್ಸ್ಟಾಗ್ರಾಮಿನಾಗ ಅಲ್ಲಿ ಪರಿಚಯ.
ಇನ್ಸ್ಟಾ ಅಲ್ಲ, ಟಿಕ್ ಟಾಕ್, ಟಿಕ್ ಟಾಕ್.
ನನ್ನ ಜೀವದ ಮಾವನ ಮಗಳ
ಅವಾಗ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ ನಮ್ದು.
ಕೇಳ,
ನಾವ್ ಬ್ಯಾನ್ ಆಗಿಲ್ಲ, ನೀವು ಬ್ಯಾನ್ ಆಗ್ಬೇಡ್ರಿ.
ಕೇಳ, ಕೇಳ, ನನ್ನ ಹೆಂಡತಿ ಬಾಳ ಬಂಗಾರ, ಬರ್ತಡೆ ಗಂಡಗ ಮಾಡ್ಯಾಳ.
ಈ ಹಾಲ್ ಎಲ್ಲಿ ಬರ್ತೈತಂದ್ರೆ Ganesha temple opposite Maratha colony, Dharwad ಒಳಗೆ. ಭಾಳ ಅಂದ್ರೆ ಭಾಳ ಕ್ಲೋಸಾಗಿ ಮಾತಾಡಿದ್ರಿ ಅವರು. ಅದ್ರ ಬಗ್ಗೆ ಏನಾರ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸ್ಕ್ರೀನ್ ಮ್ಯಾಗ ಕಾಣೋ ನಂಬರ್ಗೆ ಕಾಲ್ ಮಾಡಿ ನೀವು ಮಾಹಿತಿಯನ್ನು ತಿಳ್ಕೊಬೋದು ಅಂತ ಹೇಳ್ತೇನೆ ನೋಡ್ರಿ. ಬರ್ಡೇ ಅದು ಮುಗಿಸ್ಕೊಂಬಂದು ಕೆಳಗೆ ನಿಂತೀವಿ ನೋಡ್ರಿ. ನಾನು ಕೇಳಿದ್ದು ನನ್ನ ಗಂಡಗ ಹೆಂಗೆ ಅನ್ನಿಸ್ತು ಅಂತ ಹೇಳಂತ ನಾ ಹೇಳಾಕತ್ತೇನೆ ರೀ. ಇವ್ರು ತಮ್ಮ ತಮ್ದು ಕತೆ ಕೇಳ್ಕೊಂತ ನಿಂತ್ಬಿಟ್ಟಾರ್ರಿ. ಏನು ಅವ್ರಿಗೆ ಕಾಡ್ಸ್ಯಾರಲ್ರಿ ನಮ್ಮ ಮನೆಯವ್ರಿಗೆ, ಅದನ್ನು ಕತೆ ಹೇಳ್ಕೊಂತ ನಿಂತ್ಬಿಟ್ಟಾರ.
ಇದ್ರ ಹಿಂದಿನ ಸ್ಟೋರಿ ಹೇಳತ್ತಾರ ಕೇಳ್ರಿ. ಇವ್ರೆಲ್ಲ ಬಂದಿದ್ದರ ಹಿಂದಿನ ಸ್ಟೋರಿ ಕೇಳ್ರಿ ಇಲ್ಲಿ. ಹೇಳ್ರಿ.
ಸ್ಟೋರಿ ಏನ್ ಹೇಳ್ಬೇಕಂದ್ರೆ, ನನಗ ಬರ್ತಡೇ ಮಾಡ್ಕೋದಿಲ್ಲ, ಮಾಡೋದು ಬೇಡ, ಹಂಗ ಹಿಂಗ ಅಂದಿದ್ದೆ. ಇವ ಅದನಲ್ಲ, ಇವ ಪುಣ್ಯಾತ್ಮ, ಅವನ ಹೆಸರಿನಾಗ ಅವ್ರ ಸೊಸಿ ಕೂಸ ಮಾಡೋದೈತೆ ಅಂತ ಹೇಳಿ,
ಇವಂದ ಕುಬ್ಸ ಮಾಡೋದೈತೆ ಅಂತೇಳಿ ಫೋನ್ ಹಚ್ಚಿದ್ರ.
ಕಂಗ್ರ್ಯಾಚುಲೇಷನ್ ಬ್ರದರ್. ಗಂಡ್ ಮಗುನ ಹೆಣ್ಮಗು?
ಕಾರ್ಯಕ್ರಮ ಐತ್ ಬರ್ರಿ ಅಂತ ಅಂದ್ರ, ಇಲ್ಲ ನಾ ಬರೋದಿಲ್ಲ ಅಂತಂದೆ. ಆ ಹೋಟೆಲ್ದಾಗ ಊಟ ಮಾಡತ್ತೀನಿ, ಆ ಹೋಟೆಲ್ದಾಗ ಉಂಡ್ ಬಂದಿ, ಅದ ಹೋಟೆಲ್ಗೆ ಕರ್ಕೊಂಡು ಹೋಗಿ ನಾನು ನಾಷ್ಟ ಮಾಡಕ್ ನೀ ಅಂತ. ನೀ ಆಮೇಲೆ ಹಣಪ್ಪ ಎಲ್ಲರೂ ನನ್ಗೆ ಗೊತ್ತಿಲ್ಲ, ಆ ಹೋಟೆಲ್ನಾಗ ಹೋಗಿ ನಾಷ್ಟ ಮಾಡ್ಬೇಕು ಈಗ ಅಂತ ಕರ್ಕೊಂಡು.
ಕೇಕ್ ಕಟ್ ಮಾಡಂಗಿಲ್ಲ ಅಂದಿ, ಕಟ್ ಮಾಡುವಂಗಿಲ್ಲ. ಒಟ್ ನನ್ ನಾಷ್ಟ ಮಾಡಿಸ್ನಂದಿ, ಊಟ ಮಾಡಿಸ್ನಂದಿ, ಊಟ ಮಾಡಿಸ್ ನಡಿ ಅಂತ ಕರ್ಕೊಂಡ್.
ಹೆಂಗಪ್ಪ ಅಂದ್ರ ನಾವೆಲ್ಲರೂ ಬರ್ತಿದ್ದಿಲ್ಲ, ಆಕಸ್ಮಿಕವಾಗಿ ಬಂದೀವಿ. ಇದಕ್ಕೆಲ್ಲ ಮೇನ್ ಕಾರಣ ಅಂದ್ರ ನಮ್ಮ ಮಹೇಶ್ ಅಣ್ಣರ, ನಮ್ಮ ವಿದ್ಯಾವಾಹಿನಿ. ಯಾಕಪ್ಪ ಅಂದ್ರ
ನಿನ್ನೆ ಸಂಜೆನೂ ಮೂಡ್ ಆಫ್ ಆಗ್ಯದ ನಾವು.
ಅಣ್ಣ, ನಾನು ಕರಗ್ತಿದ್ದಿಲ್ಲ, ವೈನಿ ಕೇಳೇನಿ, ಕೇಳ ಅಕ್ಕನ್ ಕೇಳೇನಿ.
ಕೈ ಬಿಡ್ ಬಂದ ನಾವು ಮಾರ್ನಿಂಗ್.
ಕರ್ಮಿ ನಿನ್ನ ಭಾಳ ತಲೆ ಔಟ್ ಆಗ್ಬಿಟ್ಟೈತಿ.
ಬರೀ ಇಂಥದೆಯಾ?
ನಾ ಅದಕ್ಕೆ ಅಂದಿಲ್ಲಪ್ಪ.
ಬಸನ್ನಾಗ ಬೈದಿನ್ರಿ ಬೈದಿನ್ರಿ ಪಾಪ. ರಾತ್ರಿ ಫೋನ್ ಹಚ್ಚಾನ್ರಿ ಅವ, ನಾ ಬರ್ತೇನಂತ ಹೇಳಕ್ ಫೋನ್ ಹಚ್ಚಾನ್ರಿ, ಆದ್ರೂ ಎಲ್ಲಾರ್ಗಿ ಬೈದಿನಿ.
ಸರ, ಇದಕ್ಕ ಯಾರ್ದೋ ಒಂದು ಹುಡುಗಿ ಹೆಸರು ಹೇಳಿದ್ರೆ ಇದಕ್ಕೆ ರಿಚಾರ್ಜ್ ಮಾಡಿಸ್ಕೊಂಡಿಲ್ಲಲ್ರಿ ಅಂದ್ರೆ, ಇಲ್ರಿ ರೊಕ್ಕ ಇಲ್ಲ ಅಂದ್ವಿ. ಹುಡುಗಿಯರಿಗೆ ಕರೆನ್ಸಿ ಹಾಕ್ಸಕ ರೊಕ್ಕ ಬರ್ತಾನ ಅಂದ್ರೆ, ನೀನು ನಾನು ಹುಡುಗಿ ಯಾಕೆ ಹಾಕಿಸ್ತೇನೆ ಅಂದೆ.
ಇದು ಆಕ್ಚುಲಿ ಚೆನ್ನಾಗಿದೆ.
ಪಡೆಯವ ಸುಮ್ಮ ಹಂಗ.
ನಾವು ಹೆಂಗಾರ ಕುಂತಿರ್ತೀವ, ಇಡೇ ಮಾಡ್ಬಿಡ್ತಾವ ಅಕ್ಕ.
ನೋಡ್ರಿ, ನಾ ಎದಕ್ ಬಂದೇನಪ್ಪ ಅಂದ್ರ ಈ ಗಿಫ್ಟ್ ಅವ್ರ ಯಾರು ಇದ್ದಿಲ್ಲ ಅಂತ ನಾ ಹೊರಾಕ್ ಬಂದೀನಿ. ಎಲ್ಲಾರು ಖುಷಿ ಪಡ್ರಿ, ನನ್ನಂಗಿರ್ರಿ.
Birthday celebration ಮುಗಿಸ್ಕೊಂಡು ನಾವು ಹೋಗಿದ್ದ ಲೈನ್ ಬಜಾರ್ ಹನುಮಪ್ಪಗೆ ನೋಡ್ರಿ. ಮೊದ್ಲು ಹೋಗ್ಬೇಕು ಅನ್ಕೊಂಡಿದ್ವಿ, ಆದ್ರೆ ಹೋಗೋಕ್ಕಾಗಲಿಲ್ಲ. ಯಾಕಂದ್ರೆ ಟೈಮ್ ಆಗಿತ್ತು ರೀ, ಅಲ್ಲಿ 2 ಗಂಟೆಗೆ ಹೇಳಿದ್ವಿ. ಹಾಗಾಗಿ ಅಲ್ಲಿ ಹೋಗಿ ಬರ್ಬೇಕಾದ್ರೆ ನುಗ್ಗಿಕೆರೆ ಹನುಮಪ್ಪಗೆ ಹೋಗಿ ಬಂದೇವು ನೋಡ್ರಿ. ನುಗ್ಗಿಕೆರೆ ಹನುಮಪ್ಪ ಅಂತೂ ಯಾರಿಗೆ ಗೊತ್ತಿಲ್ಲ ಹೇಳ್ರಿ, ಇಡೀ ಧಾರವಾಡ ಜಿಲ್ಲಾಕ ಫೇಮಸ್ ರೀ. ಅಲ್ಲೆಲ್ಲ ಮುಗಿಸ್ಕೊಂಬಂದು ಮನೆಗೆ ಬಂದೇವು ನೋಡ್ರಿ. ಮನೆಗೆ ಬಂದಿಂದ ಮನ್ಯಾಗ ಕೇಕ್ ಕಟ್ ಮಾಡಿಸಿದ್ರು. ಯಾಕಂದ್ರೆ ಅಮ್ಮಾರು ಇದ್ದಿರ್ಕಿಲ್ಲಲ್ರಿ, ಹಂಗಾಗಿ ಅಮ್ಮಾರು ಕರ್ಕೊಂಡ ಕೇಕ್ ಕಟ್ ಮಾಡಿಸಿ Birthday celebration ಮುಗಿಸಿದೇವು ನೋಡ್ರಿ.
ಟೈಮ್ 11 ಗಂಟೆ ಆಗಿ ನೋಡ್ರಿ. ಬರ್ತಡೇ ಮುಗ್ದ 2 ದಿನ ಆಯ್ತು. ಈಗ ನಮ್ಮ ಮನೆಯವ್ರ ಅನಿಸಿಕೆ ಹೆಂಗ ಅನಿಸ್ತ ಅಂತೇಳಿ ಕೇಳಾಕತ್ತೀನಿ ರೀ. ಯಾಕಂದ್ರೆ ಈಗ ಸಿಕ್ಕಾರ ಅವ್ರ, ಹಂಗಾಗಿ ಕೇಳೋಂಬರ್ರಿ ಅವರಿಗೆ. ಅಲ್ಲಿ ಕೂಲರ್ ಹಚ್ಚೈತ್ರಿ, ಹಂಗಾಗಿ ಜೋರ್ತಾಗ ಮಾತಾಡತ್ತೆ. ಅದನ್ನ ಆಫ್ ಮಾಡಿದ್ರೆ ನನ್ನ ಮಗಳು ಹೇಳ್ತಾಳ್ರಿ.
ಅನಿಸಿಕೆ ಅಂತಂದ್ರೆ ಏನು ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ. ಆ್ಯಕ್ಚುಲಿ ಭಾಳ ಖುಷಿ ಆಯ್ತು. ಖುಷಿ ಆಯ್ತಂದ್ರೆ ಅವತ್ತು ನಾನು ಜಗ್ಗಿ ನಗ್ತಿದ್ದೆ, ನಗ್ತಾ ಇದ್ದೆ, ನಗ್ತಾ ಇದ್ದೆ. ಏನು ಮಾತಾಡ್ಬೇಕಂದ್ರೆ ಗೊತ್ತಾಗ್ತಿರ್ಲಿಲ್ಲ. ಅಂದ್ರೆ Surprise ಮೇಲೆ Surprise, Surprise ಮೇಲೆ Surprise. ಒಂದು ಫಸ್ಟ್ Surprise ಏನು ಹೇಳ್ದಂಗನ ಆ ಥರ ಫಸ್ಟ್ ಟೈಮ್ ನಾನು ಆ ಥರ ಬ್ಯಾಕ್ಗ್ರೌಂಡ್ ಎಲ್ಲ ಅಷ್ಟೆಲ್ಲ ಚೆನ್ನಾಗಿ ಮಾಡಿ ನನ್ನ ಹೆಸರು ಬರ್ದಿಟ್ಟು ಹ್ಯಾಪಿ ಬರ್ತ್ಡೇ ಅಂತ ಎಲ್ಲ ಲೈಟಿಂಗ್ ಒಳಗೆ ಮಾಡಿ ಆ ಥರ ಮಾಡ್ಕೊಂಡಿದ್ದೆ. ಫಸ್ಟ್ ಟೈಮ್ ನನ್ನ ಬರ್ತಡೇ, ಅದೊಂಥರ ಖುಷಿ. ಆ ಥರ ಮಾಡ್ಕೊಂಡಿಲ್ಲ, Surprise ಕೊಟ್ರೆ ಅದೊಂಥರ ಖುಷಿ ಆಗ್ತಿತ್ತು. ಅವಾಗ ಸ್ವಲ್ಪ ಖುಷಿ ಆಯ್ತು. ಅದ್ರ ನೆಕ್ಸ್ಟ್ ಇವ್ರು ನಮ್ಮ ಹೈಕಳೆಲ್ಲ ಒಮ್ಮೆ ಏನೂ ಹೇಳಿಲ್ಲ ನನಗೆ, ಯಾರು ಬರ್ತಾರಂತ ಗೊತ್ತೇನೇ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಬಸ್ಸು ಅಷ್ಟು ಆರಾಮಿರಲಿಲ್ಲ, ಅಂಥ ತ್ರಾಸಿತ್ತು. ಅವ್ನು ಹಾಸ್ಪಿಟ್ಲಿಗೆ ಆಮ್ಯಾಗ ಕರ್ಕೊಂಡು ಹೋಗಿ ಬಂದ್ವಿ. ಬಟ್ ಅವ ಅಷ್ಟು ಆರಾಮಿಲ್ಲ ಅಂದ್ರೆ ಪಾಪ ಅವ್ನು ಬಂದ. ನಮ್ಮ ಚಂದ್ರಪ್ಪಣ್ಣ ಅವ್ನ ಕೆಲಸ ಐತಿ ಅಂತೇಳಿ ನನ್ನ ಅಲ್ಲಿ ಕರ್ಸೋಕೆ ಅವ್ನು ರೆಡಿ ಆಗಿದ್ದ ಪಾಪ. ನಾನು ಹೋಗ್ಲಿದ್ದಕ್ಕೆ ಪಾಪ ಅವನು ಇಲ್ಲಿ ಬಂದ. ನಮ್ಮ ಮಹೇಶನ್ ಅಂದ್ರೆ ಅವ್ನ ಬಗ್ಗೆ ಹೇಳ್ಬೇಕಾಗೇ ಇಲ್ಲ. ಯಾಕಂದ್ರೆ ಈ ಸದ್ಯ ಸರ್ವತ್ನ್ಯಾಗ ಫೋನ್ ಮಾಡಿ ಮಹೇಶನ್ ಎಲ್ಲದಿ ಬಾ ಅಂದ್ರೂ ಬರ್ತಾನೆ. ಅಷ್ಟು ಅಟ್ಯಾಚ್ಮೆಂಟ್ ನಮ್ದು, ಫ್ರೆಂಡ್ಶಿಪ್ ಎಲ್ಲರೂ ಆ ಥರ ಬಾಂಡಿಂಗ್ ಒಳಗೆ ಕೂಡಿಬಿಟ್ಟೇವೆ. ಎಲ್ಲರೂ ಒಬ್ರಿಗೊಬ್ರನ್ನ ಬಿಟ್ಟಿರೋಕ್ಕಾಗೋಲ್ಲ, ಹಂಗಿರ್ತೇವೆ. ಹಂಗಾಗಿ ನಮ್ಮ ಹಳ್ಯಾನ ಬಸ್ಸು ನಿಂತು ನಮ್ಗೆ ಕಳ್ಸೋದೇ ಇಲ್ಲ. ಅವ್ನು ಊರಿಗೆ ಹೊಂಟ್ನಂದ್ರೆ ಏನೋ ಒಂಥರ ಕಳ್ಕೊಂಡಂಗೆ ಅನಿಸ್ತೈತಿ. ಅವ್ನ ಇಲ್ಲೇ ಇಟ್ಕೊಂಡ್ಬಿಟ್ಟೇವೆ ನಮ್ಮ ಕಡೆನ ಪಾಪ. ಅವ ಎಷ್ಟು ಬೈಕೋತಿರ್ತಾನೇನೋ ನಮ್ಗೆ ಗೊತ್ತಿಲ್ಲ. ಹಂಗಾಗಿ ಎಲ್ಲರೂ ಹೋಗಿದ್ರಲ್ಲ, ಅವ್ರು ಅಷ್ಟು ಬಂದ್ಬಿಟ್ರು. ಅದೊಂಥರ ಭಾಳ ಖುಷಿ ಆಯ್ತು. ಅವ್ರು ಬಂದ್ಕೂಡ್ಲೆ ಭಾಳ ಖುಷಿ ಆಯ್ತು. ಅದ್ರ ನೆಕ್ಸ್ಟ್ ಖುಷಿ ಆಗಿದ್ದೇನಂತಂತಂದ್ರೆ ನನ್ನ ವೈಫ್ ನನಗೊಂದು ಮರಿಲಾರ್ದ ಗಿಫ್ಟ್ ಕೊಟ್ಲು. ಯಾಕಂದ್ರೆ ಅದು ನಮ್ಮಪ್ಪ ನಾನು ಜಾಸ್ತಿ ಮಿಸ್ ಮಾಡ್ಕೊಂಡಂದ್ರೆ ನಮ್ಮ ಅಪ್ಪನ, ಜಾಸ್ತಿ ಪ್ರೀತಿ ಮಾಡೋದಂದ್ರೆ ನಮ್ಮ ಅಪ್ಪನ. ಯಾಕಂದ್ರೆ ಅವ್ನ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಅವ್ನು ನನ್ನ ಥರ ಹಾಡ್ಕೋತ ಹಾಡ್ಕೋತ ನಾ ತಿಂಗಳಾನ್ಗಟ್ಲೆ ಆಮ್ಯಾಗ ಅವ್ರ ಕಂಡ್ರೆ ನಾ ಭಾಳ ಹೆದರ್ತಿದ್ದೆ. ಹಾಗಾಗಿ ಅವ್ರ ಕೂಡ ಅವ್ರ ಮುಂದೂ ನಿಲ್ತಿರ್ತಿಲ್ಲ, ಅವ್ರನ್ನ ದೂರ್ಲಿಂದ ನೋಡೋದು ಖುಷಿ ಪಡೋದು ಅಷ್ಟೇ ಮಾಡ್ತಿದ್ದೆ. ಕಳ್ಕೊಂಡ್ಬಿಟ್ಟೆ, ಅದೊಂದು ಭಾಳ ಬೇಜಾರಿತ್ತು. ಅವ್ರ ಜೊತೆ ಫೋಟೋಸ್ ಒಂದು ಭಾಳ ಮಿಸ್ ಮಾಡ್ಕೊತಿದ್ದೆ. ಅದು ಫೋಟೋ ಕೊಡ್ತಾಳ ಅಂತ ನನಗೆ ಗೊತ್ತಿರಲಿಲ್ಲ. ಆಕೆ ಫೋಟೋ ಕೊಟ್ಟ ತಕ್ಷಣ ಅದು ಒಂಥರ ಏನೋ ಭಾಳ ಖುಷಿ, ದುಃಖನೂ ಆಗೋದು ಖುಷಿನೂ ಆಗೋದು. ಬಟ್ ಅದು ನನಗೆ ಹೇಳ್ಕೊಕ್ ಹೋಗಲ್ಲ.
ಪರಪಂಚ ನೀನೇ.
ಅದು ದೊಡ್ಡ ಸಮಸ್ಯೆ ನನಗೆ ಅದೊಂದು. ಆ ದುಃಖನೂ ನನಗೆ ನಗೋದು, ಅದು ನಗಿ ನಗಿ ಮುಖಾಂತರ ಬರ್ತಿತ್ತು, ನಗಿ ಬರ್ತಿತ್ತು ನನಗೆ. ಹಿಂಗೆ ಭಾಳ ಖುಷಿ ಆಗ್ತದೆ. ನಾನು ಯಾವಾಗ ಲೈಫ್ ಲಾಂಗ್ ಮರ್ಯಾಕೆ ಹೋಗಲ್ಲ. ಯಾಕಂದ್ರೆ ನನಗೆ ಆಸೆ ಇರ್ತದೆ, ನಾನು ನಮ್ಮ ಅಪ್ಪನ ನನ್ನ ಬಾಜು ಒಂದು ಫೋಟೋ ಯಾವ್ದಾರು ನಾ ಮಾಡಿಸ್ಕೋಬೇಕಂತ ಎಷ್ಟೋ ಸರಿ ಅನ್ಕೊಂಡೆ ನಾನು. ನಮ್ಮ ಅಪ್ಪನ ಫೋಟೋ ಬಾಜು ಹಿಂಗೆ ಎಡಿಟಿಂಗ್ ಮಾಡಿಸ್ಬೇಕಂತ ಭಾಳ ಸಲ ಆಗಿರ್ಲಿಲ್ಲ, ಮಾಡಿಸಿಲ್ಲ. ನಮ್ಗೆ ಟೈಮ್ ಸಿಕ್ಕೂ ಬಂದಿರಲಿಲ್ಲ. ನಾನು ಹೆಂಡ್ತಿದ್ದು ಅದೊಂದು ಆಯ್ತು, ಭಾಳ ಖುಷಿ ಆಯ್ತು. ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆನ. ಆಮ್ಯಾಗ ಅದ್ರ ಹಿಂದಿನ ದಿವ್ಸ ನಾನು ಹೆಂಡ್ತಿಗೆ ಸ್ವಲ್ಪ ಜಾಸ್ತಿ ಏನೇನೋ ಸ್ವಲ್ಪ ಸಿಟ್ನ್ಯಾಗ ಏನೇನೋ ಅಂದ್ರೆ ಇವರೆಲ್ಲರೂ ಭಾಳ ಕಾಡಿಸಿದ್ರೆ ಸ್ವಲ್ಪ ಕಿರಿಕ್ ಮಾಡ್ಕೊಂಡೆ. ಅದಕ್ಕೂ ಸಾರಿನ ಕೇಳ್ತೀನಿ. ಯಾಕಂದ್ರೆ ವೈಫ್ ಸಾರಿ ಕೇಳಿದ್ರಾಗ ಏನು ತಪ್ಪಿಲ್ಲ ಅನ್ಸುತ್ತೆ. ಯಾಕಂದ್ರೆ ಸಪೋರ್ಟಿವ್ ಆಗಿರ್ತಾಳೆ, ತಪ್ಪು ಮಾಡಿದಾಗೂ ತಿದ್ದುತ್ತಾಳೆ, ಅದು ಒಂದು ಖುಷಿ. ಹಂಗಾಗಿ ನಾನು ಯಾವಾಗಲೂ ನನ್ನ ಹೆಂಡ್ತಿಗೆ ಸಪೋರ್ಟಿವ್ ಆಗಿ ನಾ ಇರ್ತೀನಿ, ನನಗೆ ಸಪೋರ್ಟಿವ್ ಆಗಿ ಹಾಕಿರ್ತಾಳೆ. ಸಪೋರ್ಟಿವ್ ಆಗಿರೋದ್ರಿಂದ ನಮ್ಮ ಬಾಂಡಿಂಗ್ನು ಚೆನ್ನಾಗಿರ್ತೈತಿ. ಫ್ರೆಂಡ್ಸ್ ಆಗಿ ಎಲ್ಲರಿಗೂ ಒಂಥರ ನೋಡೋರ್ಗೆ ನಾವು ಫ್ರೆಂಡ್ಸ್ ಥರನ ಕಾಣ್ತೀವಿ. ಎಷ್ಟೋ ಜನ ಹತ್ರ ಎಷ್ಟು ಫ್ರೆಂಡ್ಲಿ ಆಗದಾರ ಅಂತೀವಿ.
ಹಂಗಂತೇಳಿ ಕಚ್ಚಾಡಂಗಿಲ್ಲ ಅಂತ ಅಲ್ರಿ, ದಿನ ಕಚ್ಚಾಡ್ತೀವ್ರಿ.
ದಿನ ಇದು ಕಾಮನ್ ಕಚ್ಚಾಡ್ಬೇಕು, ಎಲ್ಲ ಥರನೂ ಇರ್ಬೇಕು, ಜಗಳನೂ ಇರ್ಬೇಕು, ಎಲ್ಲ ಇರ್ಬೇಕು. ಅದು ಅತಿರೇಕಕ್ಕೆ ಹೋಗ್ಬಾರ್ದು ಯಾವುದು. ಯಾಕಂದ್ರೆ ನಾವು ಜಗಳ ಮಾಡ್ತೇವೆ ಬಾ, ಹಂಗೆ ಮಾಡ್ತೇವೆ ಬಾ, ಎಲ್ಲ ಪ್ರೀತಿನೂ ಇರ್ಬೇಕು. ಅತಿ ಅದು ಯಾವುದೂ ಅತಿ ಆಗ್ಬಾರ್ದು. ಯಾಕಂದ್ರೆ ಯಾವುದಾದ್ರೂ ಅತಿ ಆದ್ರೂ ಅದು ಅಮೃತನೂ ವಿಷ ಆಗತ್ತೆ. ಹಂಗಾಗಿ ಬಟ್ ನನಗೆ ನಾವು ಅಂಡರ್ಸ್ಟ್ಯಾಂಡಿಂಗ್ ಒಳಗದೀವಿ. ನನ್ನ ಮ್ಯಾಗ ಏನೋ ಒಂದು ನಂಬಿಕೆ ಇಟ್ಟು ಏನೋ ಮಾಡ್ತಾನೆ ಸಾಧನೆ ಅಂತೇಳಿ ಕೈ ಬಿಟ್ಟಾಳ. ಆ ನಂಬಿಕೆ ಉಳಿಸ್ಕೊಂಡು ಏನಾದರೂ ಒಂದು ಸಾಧನೆ ಮಾಡ್ತೀನಿ. ಆದಷ್ಟು ಬೇಗ ಏನೇನೋ ಪ್ಲ್ಯಾನ್ಸ್ ಅದಾವ, ಬರ್ತೀವಿ. ಈಗ ಇನ್ನೊಂದು ನಾನು ವಿಷಯ ಹೇಳ್ಬೇಕಂದ್ರೆ, ನಾನು ಹೆಂಡತಿ ಚಾನಲ್ ಒಳಗೆ ನಾನು ನನ್ನ ಹೆಂಡತಿಗೆ ಒಂದು ಹಾಡನ್ನ ಡೆಡಿಕೇಟ್ ಮಾಡಿದ್ದೀನಿ. ಆ ಹಾಡನ್ನ ನಾನು ಹೆಂಡತಿ ಚಾನಲ್ ಒಳಗೆ ಬಿಡುಗಡೆ ಮಾಡತ್ತೀವಿ. ಆದಷ್ಟು ಬೇಗ ಆ ಹಾಡನ್ನ ಕೇಳ್ರಿ. ಅನಿಸಿಕೆ ನನಗೆ ಖುಷಿಯಾಗಿದೆ ಅಂದ್ರೆ ಅದರ ಮಾತಾ ಬರ್ತಾ ಇರಲಿಲ್ಲ. ನಿಜವಾಗ್ಲೂ ಏನು ಹೇಳ್ಬೇಕಂತ ನನಗೆ ಗೊತ್ತಾಗತ್ತಿರ್ಲಿಲ್ಲ, ಅಷ್ಟು ಖುಷಿ ಆಗೈತಿ. ಅಷ್ಟೆಲ್ಲ ಮಾಡಿದ್ದಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಮುಂದೆ ಯಾವತ್ತಾದ್ರೂ ನಾ ಬರ್ತೀನಿ ಮಾಡ್ಕೊಂಡು ಎಷ್ಟು ಖುಷಿ ಪಡ್ತೀನಿ ಅಂತ ಗೊತ್ತಿಲ್ಲ. Thanks. ಇದ್ರ ಬಿಟ್ರೆ ಮತ್ತೆ ಬೇರೆ ಏನು ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ. ಲೆಂತ್ ಭಾಳ ಆಕೈತಿ ಇದ್ರ.
ಎಷ್ಟಿತ್ತು ನೋಡ್ರಿ ನಮ್ಮ ಮನೆಯವ್ರ ಅನಿಸಿಕೆ. ಅವ್ರಿಗೆ ಹೆಂಗೆ ಅನಿಸ್ತಂತ ಅವ್ರು ಹೇಳ್ಯಾರ, ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡ್ರಿ. ಮತ್ತೆ ಸಿಗೋಣಂತ ನೆಕ್ಸ್ಟ್ ವ್ಲಾಗ್ದಾಗ. ಎಲ್ಲರಿಗೆ ಬಾಯ್ ಬಾಯ್ ರೀ.
ಆ್ಯಕ್ಚುಲಿ ನೋಡ್ರಿ, ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹತ್ರ ದುಡ್ಡಿದ್ದಾಗ ವೈಫ್ ಕೈಯಾಗ ಕೊಡ್ರಿ. ಆ್ಯಕ್ಚುಲಿ ನಮ್ಮ ಹತ್ರ ದುಡ್ಡಿಲ್ಲಾಗೂ ಅವರು ಆ ದುಡ್ಡು ಕೊಡ್ತಾರೆ ನಮಗೆ, ಅವ್ರು ಇಟ್ಕೊಂಡು ಏನು ಮಾಡೋದಿಲ್ಲ. ಯಾಕಂದ್ರೆ ನಾನು ನನ್ನ ವೈಫ್ ಕೈಯಾಗ ಅವಾಗ ಅವ್ರು ರೊಕ್ಕ ಕೊಡಲ್ಲ, ನಾನು ನಮ್ಮ ಅವ್ರ ಕೈಯಾಗೂ ಕೊಡಲ್ಲ. ನಾನೇ ಎಲ್ಲ ನೋಡ್ಕೊತಿರ್ತೇನೆ. ಏನಾದ್ರು ಬೇಕಾದ್ರೆ ನಾನು ಕೇಳಿ ಅವ್ರು ಇಸ್ಕೊತಿರ್ತಾರೆ. ಮಾಡಿದಾರಲ್ಲ, ಅದಕ್ಕೆ thanks ಹೇಳಕ್ಕೆ ಕೊಟ್ಟು ಇಷ್ಟಪಡ್ತೀನಿ. ಎಲ್ಲರೂ ಸಪೋರ್ಟ್ ಆಗಿರಿ, ಚೆನ್ನಾಗಿರಿ. ಈ ಲಾಗ್ನ್ಯಾರ ವೈಫ್ ಆ್ಯಂಡ್ ಹಸ್ಬೆಂಡ್ ನೋಡ್ತಾ ಇದ್ರಂದ್ರೆ ನೀವು ಅನ್ಯೋನ್ಯವಾಗಿ ಬಾಳ್ರಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗಿನ ಪ್ರೀತಿ, ಈಗಿನ ಮದ್ವೆಗಳು ಭಾಳ ಅಂದ್ರೆ ಭಾಳ ಭಾಳ ಹಾಳಾಗತ್ತಾವ. ಯಾರು ಹಂಗೆ ಆಗಕ್ಕೆ ಹೋಗ್ಬೇಡ್ರಿ. ಚೆನ್ನಾಗಿ ಖುಷಿಯಾಗಿರಿ. ನಮ್ಮ ಥರ ಜಗಳ ಮಾಡ್ರಿ, ನಮ್ಮ ಥರನೂ ಕಚ್ಚಾಡ್ರಿ, ನಮ್ಮ ಥರ ಖುಷಿಯಾಗಿರಿ.